ಇಂದು ನಿಮ್ಮಿಗಾಗಿ ತಂದಿದ್ದೇವೆ ಅಡುಗೆ ಮನೆಯ ಸೂಪರ್ ಟಿಪ್ಸ್ ಅನ್ನೋ ವಿಶಿಷ್ಟವಾದ ಹಾಗೂ ಉಪಯುಕ್ತವಾದ ವಿಷಯ. ಅಡುಗೆ ಮನೆ ಅಂದರೆ ನಮ್ಮ ಮನೆಯ ಹೃದಯ. ನಾವೆಲ್ಲರೂ ದಿನನಿತ್ಯವೂ ಅಲ್ಲಿ ಹೆಚ್ಚು ಸಮಯ ಕಳೆಯುತ್ತೇವೆ. 1. ಅಡುಗೆ ಮನೆ ಶುದ್ಧತೆ ಪವಿತ್ರತೆಯ ಮೊದಲ ಹೆಜ್ಜೆ. ಪ್ರತಿದಿನವೂ ಅಡುಗೆ ಮಾಡಿದ ನಂತರ ತಕ್ಷಣವೇ ಸ್ಟೌವ್, ಚಿಮಣಿ ಮತ್ತು ಸಿಂಕ್ ಅನ್ನು ಕ್ಲೀನ್ ಮಾಡಿ. ಕೋಣೆಯು ಸದಾ ತಾಜಾ ಗಾಳಿಯನ್ನು ಒಳಗೆ ಸೆಳೆಯುವಂತೆ ವಿಂಡೋ ಎಕ್ಸಾಸ್ಟ್ ಫ್ಯಾನ್ ಬಳಸುವುದು. ತೈಲ ಅಥವಾ ಮಸಾಲೆ ಬಿದ್ದಿರುವ ಕಡೆಗಳಿಗೆ ನೀರಿನಲ್ಲಿ ಎಣ್ಣೆ ಕಲೆಸಿದ ಲಿಕ್ವಿಡ್ ಸೋಪ್ ಬಳಸಿ ತೊಳೆಯಿರಿ. ವಾರಕ್ಕೊಮ್ಮೆ ಸಂಪೂರ್ಣ ದುರಸ್ತಿಗೆ ಸಮಯ ನೀಡುವುದು. 2. ಸ್ಟೋರೇಜ್ ಟಿಪ್ಸ್: ಜಾಗವನ್ನು ಖರ್ಚು ಮಾಡದೆ ಹಗುರ ಸಂಗ್ರಹ. ಪ್ಲಾಸ್ಟಿಕ್ ಅಥವಾ ಲೋಹದ ಡಬ್ಬೆಗಳ ಬದಲು ಗಾಜಿನ ಜಾರ್ಗಳು ಬಳಸುವುದು ಹೆಚ್ಚು ಆರೋಗ್ಯಕರ. ಎಲ್ಲಾ ಮಸಾಲೆಗಳಿಗಾಗಿ ಏರ್ಪಟ್ಟ ಲೇಬಲ್ ಹಾಕಿ, ಉದಾ: ಮೆಂತೆ, ಜೀರಿಗೆ, ಏಲಕ್ಕಿ. ಬೇಕರಿ ಅಥವಾ ಗ್ರೋಸರಿ ಐಟಂಗಳನ್ನು ಕಾಲಾವಕಾಶದ ಅನುಸಾರ ಮರುಪೂರೈಸುವುದು. ಡ್ರೈ ಸ್ಟೋರೇಜ್ನಲ್ಲಿರುವ ಹಳೆ ಅಕ್ಕಿ ಅಥವಾ ಬೇಳೆಗಳಿಗೆ ಸುಗಂಧ ಲವಂಗ ಅಥವಾ ಕಸ್ತೂರಿ ಹಾಕಿ ಇಳಿವಾಸನೆ ತಪ್ಪಿಸಿ. 3. ಹಣ್ಣು ತರಕಾರಿ ಇಳಿವಾಸನೆ ತಡೆಯುವ ಟಿಪ್ಸ್. ಹಣ್ಣುಗಳು ಮತ್ತು ತರಕಾರಿಗಳನ್ನು ಒಟ್ಟಿಗೆ ಫ್ರಿಜ್ನಲ್ಲಿ ಇಡಬಾರದು. ಕೆಲವೊಂದು ಇತರ ಹಣ್ಣುಗಳಿಗೆ ಕೆಡವುವ ಅನಿಲಗಳನ್ನು ಉತ್ಪತ್ತಿ ಮಾಡುತ್ತವೆ. ಹಸಿ ಹಸಿವಿರುವ ಎಲೆಗಳನ್ನು ಹಾರವಾದ ಹಣ್ಣಿನಲ್ಲಿ ಹಣ್ಣುಗಳ ಪೇಪರ್ರೊಳಗೆ ಚಮಚ ಉಪ್ಪು ಹಾಕಿ ಇಡಬಹುದು. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಇತ್ಯಾದಿಗಳನ್ನು ಎಡಿಕೆಯ ಡಾರ್ಕ್ ಜಾಗದಲ್ಲಿ ಬೇರೆ ಇಡಲಿ. 4. ಪೋಷಣೀಯ ಅಡುಗೆಗೆ ಸ್ಮಾರ್ಟ್ ಟಿಪ್ಸ್. ಬಿಸಿ ಆಹಾರವನ್ನು ತಕ್ಷಣವೇ ಮುಚ್ಚಬಾರದು, ಇದರಿಂದ ಉರಿಯ ತಾಪದಿಂದ ಆಹಾರ ಹಾಳಾಗಬಹುದು. ಹಸಿರು ತರಕಾರಿಗಳನ್ನು ಕಡಿದು ಬಿಸಿ ನೀರಿನಲ್ಲಿ 2 ನಿಮಿಷ ಇಟ್ಟು ಬಳಿಕ ತಣ್ಣಗಿನ ನೀರಿನಲ್ಲಿ ಹಾಕಿದರೆ ಸಸ್ಯ ಪೋಷಕಾಂಶ ಉಳಿಯುತ್ತದೆ. ತೈಲ ಉಪಯೋಗವನ್ನು ನಿಯಂತ್ರಿಸಿ, ಇದರಿಂದ ಆರೋಗ್ಯದ ಜೊತೆ ಹಣದ ಹೂಡಿಕೆಯಾಗದು. 5. ವೇಗವಾಗಿ ಅಡುಗೆ ಮಾಡುವ ಟ್ರಿಕ್ಸ್. ಶನಿವಾರ, ಭಾನುವಾರ ಅಡುಗೆಗೆ ಬೇಕಾದ ಗ್ರೇವಿಯನ್ನ ಮೊದಲೇ ತಯಾರಿಸಿ ಫ್ರಿಜ್ನಲ್ಲಿ ಇಡಬಹುದು. ಶುಭ್ರವಾದ ಮತ್ತು ಶುಷ್ಕ ಮಿಕ್ಸರ್ ಬಳಸಿದರೆ ತಕ್ಷಣವೇ ಪುಡಿ ಮಾಡುವ ಸಾಧ್ಯತೆ. ಅಡುಗೆ ಮಾಡುವ ಮೊದಲು ಎಲ್ಲಾ ಸಾಮಗ್ರಿಗಳನ್ನು ತಯಾರಿಸಿಕೊಂಡು ನಂತರ ಅಡುಗೆ ಪ್ರಾರಂಭಿಸಿ, ಸಮಯ ಉಳಿತಾಯವಾಗುತ್ತದೆ. 6. ಉಡುಪುಗಳ ಮೇಲೆ ಅಡುಗೆದ ಸಮಯದ ಸುಗಂಧ ತಪ್ಪಿಸಲು ಅಡುಗೆ ಮಾಡುವ ಮೊದಲು ಗ್ಲೌಸ್, ಶಾಲ್ ಅಥವಾ ಅಡುಗೆ ಅಂಗಿ ಧರಿಸಿ. ಈರುಳ್ಳಿ ಅಥವಾ ಬೆಳ್ಳುಳ್ಳಿಯಿಂದ ಬರುವ ಸುಗಂಧವನ್ನು ಕಡಿಮೆ ಮಾಡಲು ಕೈಗೆ ಲಿಂಬೆರಸ ಹಾಕಿ ಕೈ ತೊಳೆಯಿರಿ. 7. ಗ್ಯಾಸ್ ಮತ್ತು ಎಲೆಕ್ಟ್ರಿಕ್ ಉಪಕರಣ ಬಳಕೆ ಸರಿಯಾಗಿ. ಗ್ಯಾಸ್ ಸ್ಟೌವ್ನಲ್ಲಿ ಕಡಿಮೆ ಜ್ವಾಲೆಯಿಂದ ಅಡುಗೆ ಮಾಡಿದರೆ ಅನೇಕ ಅವಶ್ಯಕ ಅಂಶಗಳು ಉಳಿಯುತ್ತವೆ. ಮಿಕ್ಸಿ, ಗೃಹೋಪಕರಣಗಳನ್ನು ಬಳಸಿದ ನಂತರ ತಕ್ಷಣವೇ ತೊಳೆಯುವುದು ಅವರ ಆಯುಷ್ಯವನ್ನು ಹೆಚ್ಚಿಸುತ್ತದೆ. ಅವುಗಳನ್ನು ಬಳಸದಿದ್ದಾಗ ಬಿಟ್ಟುಕೊಡದೆ ಪ್ಲಗ್ ಆಫ್ ಮಾಡುವುದು ಸುರಕ್ಷತೆಗಾಗಿ ಮುಖ್ಯ. 8. ಉಪಯುಕ್ತ ಮನೆಯ ಹುಣ್ಣುಹುರುಪು ಹವ್ಯಾಸಗಳು. ವಾರದ ಮೆನು ಪ್ಲಾನ್ ಮಾಡುವುದು ಖರ್ಚು ಹಾಗೂ ಸಮಯ ಉಳಿಸಲು ಸಹಕಾರಿ. ಆಹಾರ ಬಿಡುವ ಬದಲು ಮರು ಉಪಯೋಗಿಸುವ ಪ್ಲಾನ್ ಮಾಡಿಕೊಳ್ಳಿ, ಉದಾ: ಹಳದ ಅನ್ನದಿಂದ ಚಿತ್ತರಣೆ. ಇಡೀ ಕುಟುಂಬವನ್ನು ಅಡುಗೆ ಮನೆಯಲ್ಲಿ ಸಣ್ಣ ಸಣ್ಣ ಕೆಲಸಗಳಿಗೆ ಸೇರಿಸಿ, ಕುಟುಂಬ ಬಾಂಧವ್ಯವೂ ಬೆಳೆದೀತು.
9. ಆಹಾರದ ವಾಸನೆ ಮತ್ತು ಬಣ್ಣ ಉಳಿಸಿ ಟ್ರಿಕ್ಸ್. ತರಕಾರಿ ಬಿಳಿ ಬಣ್ಣ ಕಳೆದುಕೊಳ್ಳದಂತೆ ಒಂದು ಚಿಟಿಕೆ ಸಕ್ಕರೆ ಹಾಕಿ ಬೇಯಿಸಿ. ಆಹಾರದ ಮೇಲೆ ಎಣ್ಣೆ ತೇಲದಂತೆ ಕಡಿಮೆ ಪ್ರಮಾಣದಲ್ಲಿ ಹಾಗೂ ಸಾಮರಸ್ಯದಂತೆ ಉಪಯೋಗಿಸಬೇಕು. 10. Fridge perfect tips. ಫ್ರಿಡ್ಜ್ನಲ್ಲಿ ಸ್ಮಾರ್ಟ್ ಅಂಗಡಿ ಪ್ಯಾಕಿಂಗ್ ಉಪಯೋಗಿಸಿ ಜಾಗ ಉಳಿಸಿ. ಈರುಳ್ಳಿ, ಪಲ್ಯ ಹಾಗೂ ಬಟರ್ಗಳನ್ನು ಸಣ್ಣ ಕಂಟೈನರ್ನಲ್ಲಿ ಪ್ಲಾಸ್ಟಿಕ್ ಫಾಯಿಲ್ನೊಂದಿಗೆ ಮುಚ್ಚಿ ಇಡಬೇಕು. ವಾರಕ್ಕೊಮ್ಮೆ ಫ್ರಿಡ್ಜ್ ಕ್ಲೀನಿಂಗ್ ಅವಶ್ಯಕ. ಬಾಕ್ಟೀರಿಯಾದ ಬುದ್ಧಿಮತ್ತೆಯ ನಿರ್ವಹಣೆ. ಅಡುಗೆ ಮನೆಯನ್ನು ಸರಿಯಾಗಿ ನಿರ್ವಹಿಸುವುದು ಅಂದರೆ ಕೇವಲ ಊಟ ಮಾಡುವ ಸ್ಥಳವಲ್ಲ, ಅದು ಪ್ರೀತಿಯ, ಆರೋಗ್ಯದ ಮತ್ತು ಆರ್ಥಿಕತೆಯ ಕೇಂದ್ರವಾಗಿರುತ್ತದೆ. ಈ ಅಡುಗೆ ಮನೆಯ ಸೂಪರ್ ಟಿಪ್ಸ್ ಉದ್ಧರಣಗಳನ್ನು ದಿನನಿತ್ಯದ ಜೀವನದಲ್ಲಿ ಅನುಸರಿಸಿದರೆ ನೀವು ಸಮಯ ಉಳಿಸಬಹುದು, ಖರ್ಚು ಕಡಿಮೆ ಮಾಡಬಹುದು, ಆರೋಗ್ಯಕರ ಆಹಾರ ತಯಾರಿಸಬಹುದು ಹಾಗೂ ಮನೆಯ ಸ್ವಚ್ಛತೆ ಹಾಗೂ ಶ್ರೇಷ್ಠತೆಯತ್ತ ಸಾಗಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಇಚ್ಛಿಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯದಿರಿ. ನಿತ್ಯ ಉಪಯುಕ್ತ ಟಿಪ್ಸ್, ಮನೆ, ಆರೋಗ್ಯ, ಆಹಾರ ಸಂಬಂಧಿ ವಿಷಯಗಳಿಗೆ.